Hi, welcome back to my YouTube channel Kruthigowda vlogs. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಸೋರೆ ಹಣ್ಣಿತ್ತು, ಅದನ್ನು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಹಚ್ಕೊತಾ ಇದ್ದೆ. ಅದನ್ನು ಮೇಲೆ ಸಿಪ್ಪೆ ಎಲ್ಲ ತೆಗೆದು ಹಾಗೆ ಆ ಥರ ತುರಿದು ಇಟ್ಕೊಂಡು ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹಳ್ಳಿ ಸೈಡ್ ಎಲ್ಲರೂ ಮಾಡ್ತಾರೆ, ಗೊತ್ತಿರುತ್ತೆ ಹಳ್ಳಿ ಸೈಡ್ ಅವ್ರಿಗೆಲ್ರಿಗೂ. ಟೌನಲ್ಲಿ ಮಾಡ್ತಾರೆ ಏನೋ ನನಗೆ ಗೊತ್ತಿಲ್ಲ, ಬಟ್ ಹಳ್ಳಿ ಕಡೆ ಮಾಡ್ತಾರೆ. ಮೊದಲಿಗೆ ಎಣ್ಣೆ ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಆಮೇಲೆ ಸೋಂಪು, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಆಮೇಲೆ ಶುಂಠಿ ಬೇರೆ ರುಬ್ಬಿಟ್ಕೊಂಡಿದ್ದೀನಿ, ಅಂದರೆ ಗೆಜ್ಜಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಬೇರೆ ಗೆಜ್ಜಿಟ್ಕೊಂಡಿದ್ದೀನಿ, ಬೇರೆ ಬೇರೆ ಗೆಜ್ಜಿಟ್ಟು ಹಾಕಿದ್ದೀನಿ. ಸೊ ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿ ಬಾಡಿಸಿ, ಅದೇನು ನಾನು ಸೊರೆ ಹಣ್ಣನ್ನ ತುರಿದಿಟ್ಕೊಂಡಿದ್ದು ಅದನ್ನು ಕೂಡ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಅರ್ಶಿನ ಪುಡಿ, ಉಪ್ಪಿನ ಪುಡಿ ಎಲ್ಲ ಹಾಕಿ ನಮ್ಗೆ ನೀರು ಎಷ್ಟು ಬೇಕಷ್ಟು ಅಕ್ಕಿಗೆ ತಕ್ಕನಂಗೆ ನೀರು ಹಾಕ್ಕೊಂಡು ಅದನ್ನು ವಿಷಲ್ ಹೊಡೆದ್ರೆ ಬೆಣ್ಣೆ ಜೊತೆಗೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಸೋರೆ ಹಣ್ಣಿನ ಪಲಾವು. ಮುಂಚೆ ಎಲ್ಲ ನಮ್ಮಮ್ಮವ್ರು ಇದ್ದಾಗೆಲ್ಲ ತುಂಬ ಮಾಡ್ತಿದ್ರು, ಇವಾಗೆಲ್ಲ ತುಂಬ ಕಡಿಮೆ ಆಗಿದೆ.
ಬೇಡ, ರೂಚ್ಕೊಂಡು ತೊಳ್ಕಬ.
ನಾನಂತೂ ತುಂಬ ರೇರು, ಹಣ್ಣು ಸಿಗೋದಿಲ್ಲ. ಕಾಯಿಲಿ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ, ಬಲ್ತು ಹಣ್ಣಾಗಿರ್ಬೇಕು, ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅಥವಾ ಮಾಡ್ಕೊಂಡು ತಿಂದಿಲ್ಲ ಯಾವಾಗಲೂ ಅಂತ ಅಂದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಮಾತ್ರ. ಹಳ್ಳಿ ಕಡೆಯವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಸೋರೆ ಹಣ್ಣಿನ ಪಲಾವ್ ಮಾಡೋದು. ಮಾಡ್ತಾರೆ ಸೋರೆ ಹಣ್ಣಿನ ಪಲಾವ. ಮುಂಚೆ ಎಲ್ಲ ನಮ್ಮ ಅಮ್ಮವ್ರು ಮಾಡೋರು, ಇವಾಗ ಈ ಪಲಾವ್ಗೆಲ್ಲ ಐಟಮ್ ಹಾಕ್ತಾರಲ್ಲ, ಅವೇನು ಹಾಕ್ದೇ ಹಂಗೆ ಮಾಡಬೇಕು, ಚೆನ್ನಾಗಿರುತ್ತೆ. ನಾನು ಅದೇನೂ ಹಾಕಿಲ್ಲ, ಹಂಗೆ ಮಾಡಿದ್ದೆ, ಚೆನ್ನಾಗಿತ್ತು. ಸೊ ಒಂದು ಸ್ವಲ್ಪ ಕಾಯಿ ಇತ್ತು, ಕೊಬ್ಬರಿ ಮತ್ತು ಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೆ, ಮೇಲೆ ಒಣಗಕ್ಕೆ ಹಾಕಿಟ್ಟಿದ್ದೆ. ಇನ್ನೊಂದು ಸ್ವಲ್ಪ ಬೆಲ್ಲ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಇವತ್ತಿನ ಡೇನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಹಬ್ಬದ ದಿನ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಸಂಕ್ರಾಂತಿ ಹಬ್ಬದ ದಿನ ಬೆಳಗ್ಗೆ ಮಾಡ್ಕೊಂಡಿರೋ ಅಂಥ ವಿಡಿಯೋ ಇದು. ಆ್ಯಕ್ಚುಲಿ ಎಲ್ರಿಗೂ ಫಸ್ಟ್ ಆಫ್ ಆಲ್ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ, ಎಲ್ಲರೂ ಖುಷಿ ಖುಷಿಯಾಗಿ ಹಬ್ಬ ಮಾಡೋಣ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ. ಸುಮ್ಮನೆ ಹಂಗೆ ಹೇಳೋದು, ಯಾರು ಮಾತಾಡಲ್ಲ ಅಂತ ಗೊತ್ತು ನನಗೆ. ಓಕೆ, ಈಗ ಎಳ್ಳು ಬಿರ್ಗೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ಇದನ್ನು ಇನ್ನು ಕಡಲೆ ಬೀಜನ ಹುರಿದು ಇಟ್ಕೊತಿದ್ದೀನಿ. ಇನ್ನು ಬೆಳಗ್ಗೆ ತಿಂಡಿನ ನಾನು ಇಡ್ಲಿ ಮಾಡಿದ್ದೆ, ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಎಲ್ಲ ಮಾಡಿದ್ದೆ. ನಮ್ಮನೇಲಿ ಕಡುಬು ತಿನ್ನಲ್ಲ, ಕಡಿಮೆ ಕಡುಬು ತಿನ್ನೋದು, ಹಂಗಾಗಿ ಇಡ್ಲಿನ ಮಾಡಿದ್ದೆ. ಸೊ ಇವಾಗ ಇದನ್ನೆಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ತಿದ್ದೀನಿ.
ಆಲ್ರೆಡಿ ಒಂದು ಒಬ್ಬೆ ಉದ ಇದೆ, ಇವು ಉರಿಯವು, ಇವು ಉರಿತಾರೆ ಅವು.
ಸೊ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ನಿಮ್ಮ ಮನೇಲಿ ಏನೇನೆಲ್ಲ ಮಾಡ್ಕೊಂಡಿದ್ರಿ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಮನೇಲಿ ಏನೇನು ಮಾಡಿದ್ವಿ ಅಂತ ಹೇಳ್ತೀನಿ. ಇದು ಅವರೆಕಾಯಿ ಸಂಕ್ರಾಂತಿ ಹಬ್ಬ ಅಂದ್ರೇ ಸುಗ್ಗಿ ಕಾಲದಲ್ಲಿ ಏನೇನು ಬೆಳೆದಿರ್ತೀವಿ, ಕಡಲೆಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಆಮೇಲೆ ಅವರೆಕಾಯಿ ಆಗಿರ್ಬೋದು, ಗೆಣಸು, ಇವೇ ತುಂಬ ಇಂಪಾರ್ಟೆಂಟ್ ಅಲ್ವಾ. ಸೊ ಹಂಗಾಗಿ ಮನೇಲಿ ಏನು ಬೆಳೆದಿರ್ತೀವಿ ಅದನ್ನೇ ಬೇಯಿಸ್ಕೊಂಡು ತಿನ್ನೋ ಅಂಥದ್ದು.
See this, ನನ್ನ ಪಾಯಸ ಕಿತ್ಕೊಂಡು ಆ ಮಮ್ಮ ಕುಡಿತೈತೆ. ಇದು ನ್ಯಾಯ ಬೇಕು, justice. I want justice.
ಅಂದರೆ ಸೋರೆಕಾಯಿ ಬೇಯಿಸಿದ್ದೀನಿ, ಗೆಣಸು ಬೇಯಿಸಿದ್ದೀನಿ, ಅವರೆಕಾಯಿ ಬೇಯಿಸಿದ್ದೀನಿ. ಕಡುಬು ತಿನ್ನಲ್ಲ, ಹಂಗಾಗಿ ಇಡ್ಲಿ ಮಾಡಿದ್ದೆ. ತರಕಾರಿ ಸಾಂಬಾರು, ಕಡಲೆಕಾಳು ಮತ್ತು ಇದೆಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಆ್ಯಕ್ಚುಲಿ ಚಿಲ್ಕವ್ರಲ್ಲಿ ಸಾಂಬಾರು ಮಾಡಬೇಕು, ಬಟ್ ಹಬ್ಬ ಒಂದಿನ ಇದ್ದಂಗೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ಸೊ ಹಂಗಾಗಿ ಮಾಡಿಲ್ಲ. ಇದು ಹೆಸರು ಕಾಳು ಪಾಯಸ ಮಾಡಿದ್ದೆ. ಇಷ್ಟು ಮಾಡಿದ್ದೀನಿ. ಇವಾಗ ಸ್ವಲ್ಪ ಆಗುತ್ತೆ. ಇದು ಹಾಲು. ಇವಾಗ ಸ್ವಲ್ಪ ಬಜ್ಜಿ ಮಾಡೋಣ ಅಂತ ಕಲಿಸ್ತಾ ಇದ್ದೀನಿ, ಓಕೆನಾ. ಮನೇಲಿ ಹಬ್ಬದ ದಿನನೇ ಕೂಡ, ಹಬ್ಬದ ದಿನ ಹಸು ಕೂಡ ಕರ ಹಾಕ್ತು. ಸೊ ಎರಡೆರಡು ಖುಷಿ ಇವತ್ತು. ಸೊ ಬಜ್ಜಿ ಎಲ್ಲ ಹಾಕ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಟ್ವಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.